B A sixth semester, B A ಆರನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಅದರಲ್ಲಿ ರಾಜ್ಯಶಾಸ್ತ್ರ ವಿಷಯವನ್ನು ಆಯ್ದುಕೊಂಡಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರೀತಿಯ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಬಿ ಎ ಆರನೇ ಸೆಮಿಸ್ಟರ್ ರಾಜ್ಯಶಾಸ್ತ್ರ ಡಿ ಎಸ್ ಸಿ ಹದಿನಾರರಲ್ಲಿ ಬರುವಂತಹ ಅಧ್ಯಾಯ ಮೂರು, ಮಂದಗಾಮಿ ರಾಷ್ಟ್ರೀಯವಾದಿಗಳು, ಮಾಡರೇಟ್ ನ್ಯಾಷನಲಿಸ್ಟ್ಸ್, ಈ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ನಾವು ಇದರ ಅರ್ಧ ಭಾಗವನ್ನು ಡಿಸ್ಕಷನ್ ಮಾಡಿದ್ದೀವಿ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಕಂಟಿನ್ಯೂ ಪಾರ್ಟಾಗಿ ಈ ಅಧ್ಯಾಯದ ಅಂತಿಮ ಘಟ್ಟ, ಈ ಅಧ್ಯಾಯದಲ್ಲಿ ನಾವು ಎಂ ಎಂ ಜೆ ರಾನಡೆಯವರ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ಅವರ ಮಾಹಿತಿಯನ್ನು ಪರೀಕ್ಷೆ ದೃಷ್ಟಿಯಲ್ಲಿ ಕೇಳುವಂಥ ಪ್ರಶ್ನೆಗಳನ್ನ ಇಟ್ಟುಕೊಂಡು ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಐದು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಅದರಲ್ಲಿ ಪ್ರಶ್ನೆ ನಂಬರ್ ಒಂದು, ಎಂ ಜೆ ರಾನಡೆಯವರ ಪರಿಚಯಾತ್ಮಕ ಟಿಪ್ಪಣಿ ಬರೆಯಿರಿ. ಇದಕ್ಕೆ ಉತ್ತರವನ್ನು ನೋಡೋದಾದರೆ, ಉತ್ತರ ಪೀಠಿಕೆ: ಆಧುನಿಕ ಭಾರತದ ರಾಜಕೀಯ ಚಿಂತನೆಯ ಇತಿಹಾಸದಲ್ಲಿ ಎಂ ಜೆ ರಾನಡೆಯವರು ಮಹತ್ವದ ಸ್ಥಾನ ಗಳಿಸಿರುವರು. ಬಾಲ್ ಗಂಗಾಧರ್ ತಿಲಕ್ ಹಾಗೂ ದಾದಾಬಾಯಿ ನೌರೋಜಿಯಂತೆ ರಾನಡೆಯವರು ಉದಾರವಾದ ಮತ್ತು ಸಂವಿಧಾನಾತ್ಮಕವಾದ ಪ್ರಬಲ ಪ್ರತಿಪಾದಕರಾಗಿದ್ದರು. ಭಾರತವು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಬೆಳವಣಿಗೆ ಹೊಂದಬೇಕಾದರೆ ಬ್ರಿಟಿಷ್ ಆಳ್ವಿಕೆ ಭಾರತದಲ್ಲಿ ಮುಂದುವರಿಯಬೇಕೆಂಬುದು ಅವರ ನಿಲುವಾಗಿತ್ತು. ವ್ಯಕ್ತಿ ಜೀವನದ ಎಲ್ಲ ಆಯಾಮಗಳಲ್ಲಿ ಆಸಕ್ತರಾಗಿದ್ದ ರಾನಡೆಯವರು ರಾಜ್ಯ, ಧರ್ಮ, ಸ್ವಾತಂತ್ರ್ಯ, ಹಕ್ಕುಗಳು, ಆರ್ಥಿಕ ವ್ಯವಹಾರಗಳು ಮತ್ತು ಸಮಾಜ ಸುಧಾರಣೆಗಳ ಪಾತ್ರವನ್ನು ಕುರಿತು ತಮ್ಮ ಚಿಂತನೆಗಳಲ್ಲಿ ಬೆಳಕು ಚೆಲ್ಲಿದ್ದರು. ರಾಜಕೀಯ ಋಷಿ ಎಂದೇ ಪರಿಗಣಿಸಲ್ಪಡುವ ರಾನಡೆಯವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕ ಅಲೆನ್ ಆಕ್ಟೇವಿಯನ್ ಹ್ಯೂಮರ ರಾಜಕೀಯ ಗುರುವಾಗಿದ್ದರು. ಮುಂದುವರಿದು ಎಂ ಜೆ ರಾನಡೆಯವರ ಸಂಕ್ಷಿಪ್ತ ಪರಿಚಯ, Brief introduction of M G Ranade. M G ರಾನಡೆಯವರು ಪೂರ್ಣ ಹೆಸರು ಮಹಾದೇವ್ ಗೋವಿಂದ್ ರಾನಡೆ. ಇವರು ಹದಿನೆಂಟುನೂರ ನಲವತ್ತೆರಡರಲ್ಲಿ ಪ್ರಸ್ತುತ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ನಿಫಾದ್ ಎಂಬಲ್ಲಿ ಜನಿಸಿದ್ದರು. ರಾನಡೆಯವರ ತಂದೆ ಗೋವಿಂದರಾವ್ ಕೊಲ್ಲಾಪುರದಲ್ಲಿ ಉನ್ನತ ಅಧಿಕಾರಿಯಾಗಿದ್ದರು. ಅವರ ಆರಂಭಿಕ ಶಿಕ್ಷಣ ಅಲ್ಲಿಯೇ ಜರುಗಿತು. ತಮ್ಮ ಹದಿಮೂರನೇ ವಯಸ್ಸಿನಲ್ಲಿ ವಿವಾಹವಾದ ರಾನಡೆಯವರು ಬಳಿಕ ಎಲ್ಫಿನ್ಸ್ಟನ್ ಕಾಲೇಜಿಗೆ ವ್ಯಾಸಂಗಕ್ಕಾಗಿ ಸೇರಿದರು. ವಿದ್ಯಾರ್ಥಿ ದಶೆಯಲ್ಲಿ ಸದಾ ಅಧ್ಯಯನಶೀಲರಾಗಿರುತ್ತಿದ್ದ Ranade B A honours, L L B honours ಮತ್ತು ಎಂ ಎ ಪದವಿಯನ್ನು ಪ್ರಥಮ ಶ್ರೇಣಿಯಲ್ಲಿ ಗಳಿಸಿದರು. ವಿದ್ಯಾರ್ಥಿಯಾಗಿದ್ದಾಗ ಬರೆದ ಮರಾಠ ಆಧಿಪತ್ಯದ ಅವನತಿ ಮತ್ತು ಬ್ರಿಟಿಷ್ ಆಳ್ವಿಕೆಯ ಉನ್ನತಿ ಕುರಿತಾದ ಲೇಖನಗಳು ಅವರ ಪಾಂಡಿತ್ಯ ಮತ್ತು ರಾಷ್ಟ್ರೀಯ ಅಭಿಮಾನವನ್ನು ಎತ್ತಿ ಹಿಡಿದಿದ್ದವು. ಮುಂದುವರೆದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಮರಾಠ ತರ್ಜುಮೆದಾರರಾಗಿ, ಹದಿನೆಂಟುನೂರ ಅರವತ್ತೆಂಟು ಆಂಗ್ಲ ಪ್ರಾಧ್ಯಾಪಕರಾಗಿ, ಹದಿನೆಂಟುನೂರ ಎಪ್ಪತ್ತೊಂದರಲ್ಲಿ ಮುಂಬೈನ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ, ಹದಿನೆಂಟುನೂರ ಎಂಬತ್ತೈದರಲ್ಲಿ ಮುಂಬೈನ ಶಾಸನಸಭೆಯ ಹೆಚ್ಚುವರಿ ಕಾನೂನು ಸದಸ್ಯರಾಗಿ ರಾನಡೆ ನೇಮಕಗೊಂಡಿದ್ದರು. ಈ ಮಧ್ಯೆ ಪತ್ರಿಕಾ ಸಂಪಾದಕರಾಗಿ, ಡೆಕ್ಕನ್ ಎಜುಕೇಷನ್ ಸೊಸೈಟಿಯ ಸ್ಥಾಪಕರಾಗಿ, ಸಮಾಜ ಸುಧಾರಕರಾಗಿ ಪಾತ್ರ ನಿರ್ವಹಿಸಿದರು. ಹದಿನೆಂಟುನೂರ ಎಪ್ಪತ್ತರಲ್ಲಿ ಪುನಃ ಸಾರ್ವಜನಿಕ ಸಭಾಗೆ ಚಾಲನೆ ನೀಡಿದ್ದ ರಾನಡೆಯವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನದಲ್ಲಿ ಭಾಗವಹಿಸಿದ್ದರು. ಸಾಮಾಜಿಕವಾಗಿ ಪ್ರಗತಿ ಹೊಂದದ ಹೊರತು ರಾಜಕೀಯವಾಗಿ ಏಳಿಗೆ ಅಸಾಧ್ಯವೆಂಬ ನಂಬಿದ್ದ ರಾನಡೆಯವರು ಭಾರತೀಯ ರಾಷ್ಟ್ರೀಯ ಸಾಮಾಜಿಕ ಸಮ್ಮೇಳನದ ಕಾರ್ಯಾಚರಣೆಗೆ ಶ್ರಮಿಸಿದ್ದರು. ಇಷ್ಟು ಎಂ ಜೆ ರಾನಡೆಯವರ ಒಂದು ಸಂಕ್ಷಿಪ್ತ ಪರಿಚಯಕ್ಕೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು. ಇನ್ನು ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ರಾಷ್ಟ್ರೀಯವಾದವನ್ನು ಪ್ರತಿನಿಧಿಸುವ ರಾನಡೆಯವರ ಚಿಂತನೆಗಳನ್ನು ವಿವರಿಸಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಉತ್ತರ ಎಂ ಜಿ ರಾನಡೆಯವರ ರಾಷ್ಟ್ರೀಯವಾದಿ ಚಿಂತನೆಗಳು, Nationalist thoughts of M G Ranade. ಹೆಸರಾಂತ ಸಮಾಜ ಸುಧಾರಕರಾಗಿದ್ದ ರಾನಡೆಯವರು ಭಾರತದ ಶ್ರೇಷ್ಠ ರಾಜಕೀಯ ಚಿಂತಕರಾಗಿಯೂ ಗುರುತಿಸಿಕೊಂಡಿದ್ದಾರೆ. ಹತ್ತೊಂಬತ್ತನೇ ಶತಮಾನದ ಕೊನೆಯ ದಶಕದಲ್ಲಿ ಭಾರತದಲ್ಲಿನ ಎಲ್ಲ ರಾಜಕೀಯ ಹೋರಾಟಗಳ ಹಿಂದಿನ ಚಾಲಕ ಶಕ್ತಿಯಾಗಿ ರಾನಡೆ ಪರಿಗಣಿಸಲ್ಪಡುತ್ತಾರೆ. ಜೊತೆಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸಂಸ್ಥಾಪಕರಲ್ಲಿ ರಾನಡೆಯವರು ಒಬ್ಬರಾಗಿದ್ದು, ಆ ಕಾಲಾವಧಿಯ ರಾಜಕೀಯ ವಿದ್ಯಮಾನಗಳ ಮೇಲೆ ತಮ್ಮದೇ ಆದ ಪ್ರಭಾವವನ್ನು ಹೊಂದಿದ್ದರು. ಹೀಗಾಗಿ ಅವರು ವ್ಯಕ್ತಪಡಿಸಿದ್ದ ಚಿಂತನೆಗಳಲ್ಲಿ ರಾಷ್ಟ್ರೀಯವಾದದ ಛಾಯೆಯನ್ನು ಗುರುತಿಸಬಹುದಾಗಿದೆ. ಈ ಕೆಳಗೆ ಪುರ ಪರೋಕ್ಷವಾಗಿ ರಾಷ್ಟ್ರೀಯವಾದಕ್ಕೆ ಕಾರಣವಾದ ಅಥವಾ ಸಂಬಂಧಿಸಿದ ರಾನಡೆಯವರ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ನೀಡಲಾಗಿದೆ. ಅದರಲ್ಲಿ ಫಸ್ಟ್ ಒನ್, ತಾತ್ವಿಕ ತಳಹದಿಯ ಪ್ರತಿಪಾದನೆ. ರಾನಡೆಯವರು ಭಾರತದ ರಾಷ್ಟ್ರೀಯ ಅಭಿವೃದ್ಧಿಗೆ ಅಗತ್ಯವಾದ ತತ್ವಗಳನ್ನು ಮಂಡಿಸಿದ ಮೊದಲಿಗರು. ಅವರ ಅಭಿಪ್ರಾಯದಲ್ಲಿ ಪ್ರಜಾಪ್ರಭುತ್ವ, ಜಾತ್ಯತೀತವಾದ ಹಾಗೂ ಉದಾರವಾದ ತತ್ವಗಳನ್ನು ಅನುಸರಿಸಿದರೆ ರಾಷ್ಟ್ರೀಯ ಬೆಳವಣಿಗೆ ಸಾಕಾರಗೊಳ್ಳಲು ಸುಲಭವಾಗುತ್ತದೆ. ಹೀಗಾಗಿ ಪ್ರಜೆಗಳಿಗೆ ಆಡಳಿತದಲ್ಲಿ ಭಾಗವಹಿಸುವ, ಮತೀಯ ವ್ಯವಹಾರಗಳಲ್ಲಿ ತಟಸ್ಥವಾಗಿರುವ ಮತ್ತು ವಿಪುಲ ಅವಕಾಶಗಳನ್ನು ಪ್ರಜೆಗಳಿಗೆ ಒದಗಿಸುವ ಮೂಲಕ ಪ್ರಸ್ತಾಪಿತ ತತ್ವಗಳನ್ನು ಜಾರಿಗೊಳಿಸುವ ಮೂಲಕ ರಾಷ್ಟ್ರೀಯ ಅಭಿವೃದ್ಧಿಯನ್ನು ಕ್ರಮೇಣ ಸಾಧಿಸಬಹುದೆಂದು ರಾನಡೆ ವಾದಿಸಿದ್ದರು. ಈ ವಿಚಾರಗಳಲ್ಲಿ ನಾವು ರಾನಡೆಯವರ ಮಂದಗಾಮಿ ರಾಷ್ಟ್ರೀಯವಾದದ ಕುರುಹುಗಳನ್ನು ಕಾಣಬಹುದಾಗಿದೆ. ಮುಂದುವರಿದು ಎರಡು, ಹಿಂದೂ ಮುಸ್ಲಿಂ ಸಾಮರಸ್ಯಕ್ಕೆ ಒತ್ತಾಯ.
ರಾನಡೆಯವರು ಹಿಂದೂ ಮತ್ತು ಮುಸ್ಲಿಂ ನಾಗರಿಕತೆಗಳ ಪ್ರತ್ಯೇಕ ಅಸ್ತಿತ್ವವನ್ನು ಸಮ್ಮತಿಸಿರಲಿಲ್ಲ. ಹೀಗಾಗಿ ಹಿಂದೂ ಅಥವಾ ಮುಸ್ಲಿಂ ಸಮುದಾಯಗಳು ಭಾರತದ ರಾಷ್ಟ್ರೀಯವಾದಕ್ಕೆ ತಳಹದಿಯಾಗದೆ ಪ್ರಾಚೀನ ಸಂಯೋಜಿತ ನಾಗರಿಕ ಸಮುದಾಯವು ಆಧಾರವಾಗಿರಬೇಕೆಂದು ಪ್ರತಿಪಾದಿಸಿದ್ದರು. ಧಾರ್ಮಿಕ ಸಹಿಷ್ಣುತೆಯನ್ನು ಬೆಂಬಲಿಸಿದ್ದ ರಾನಡೆ ಹಿಂದೂ ಮುಸ್ಲಿಂ ಏಕತೆಯಲ್ಲಿ ಆಸಕ್ತಿ ಹೊಂದಿದ್ದರು. ಭಾರತೀಯರು ದೇವರ ಆಯ್ಕೆಯ ಜನರಾಗಿದ್ದು ಭಾರತ ಭರವಸೆಗಳ ನಾಡು ಎನ್ನುತ್ತಿದ್ದ ರಾನಡೆ ವಿಶ್ವವನ್ನು ಜೋಡಿಸುವ ಸಾಮರ್ಥ್ಯ ಭಾರತೀಯರಿಗಿದೆ ಎಂಬ ನಂಬಿಕೆ ಹೊಂದಿದ್ದರು. ರಾನಡೆಯವರ ಈ ಆಧ್ಯಾತ್ಮಿಕ ನಂಬಿಕೆಯಲ್ಲಿ ರಾಷ್ಟ್ರೀಯವಾದದ ಬೇರುಗಳನ್ನು ಕಾಣಬಹುದಾಗಿದೆ. ಮುಂದುವರೆದು ಮೂರು, ವಿವಿಧತೆಯಲ್ಲಿ ಏಕತೆಗೆ ಪ್ರಾಶಸ್ತ್ಯ. ರಾನಡೆಯವರು ಸಾಮಾನ್ಯ ಭಾರತೀಯ ರಾಷ್ಟ್ರೀಯವಾದಕ್ಕೆ ಭಿನ್ನ ಸಮಾಜಗಳಲ್ಲಿನ ಅತ್ಯುತ್ತಮ ಅಂಶಗಳ ಸಮ್ಮಿಲನ ಅಗತ್ಯವೆಂದು ನಂಬಿದ್ದರು. ಭಾರತದ ಎಲ್ಲ ಪ್ರಧಾನ ಸಮಾಜಗಳು ಜಂಟಿಯಾಗಿ ಹೋರಾಡಿದರೆ ಬಡತನ ಹಾಗೂ ಹಿಂದುಳಿದಿರುವಿಕೆ ನಿರ್ಮೂಲನೆಗೊಳ್ಳಲು ಸಾಧ್ಯವೆಂದು ಅವರ ನಿಲುವಾಗಿತ್ತು. ವಿವಿಧ ಸಮಾಜ ಹಾಗೂ ವರ್ಗಗಳ ಪ್ರಗತಿಯಲ್ಲಿ ರಾಷ್ಟ್ರೀಯ ಪ್ರಗತಿ ಅಡಗಿದ್ದು, ಎಲ್ಲ ಸಮಾಜಗಳು ಒಟ್ಟಾರೆ ಶ್ರಮಿಸಿದರೆ ರಾಷ್ಟ್ರೀಯ ಸ್ವಾತಂತ್ರ್ಯ ಸುಲಭವೆಂದು ರಾನಡೆ ವಾದಿಸಿದ್ದರು. ಇನ್ನು ನಾಲ್ಕನೇದಾಗಿ ಬರುವುದೇ ಶಿಕ್ಷಣಕ್ಕೆ ಆದ್ಯತೆ. ರಾನಡೆಯವರು ಶಿಕ್ಷಣಕ್ಕೆ ಪ್ರಾಶಸ್ತ್ಯ ನೀಡುವ ಮೂಲಕ ರಾಷ್ಟ್ರೀಯವಾದವನ್ನು ಬಲಗೊಳಿಸಬೇಕೆಂಬುದೆಂಬುದನ್ನು ನಂಬಿದ್ದರು. ಶಿಕ್ಷಣವು ನಮ್ಮ ಪ್ರಾಚೀನ ಮೌಲ್ಯಗಳನ್ನು ಕುರಿತಂತೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ಮೂಲಕ ಹೆಮ್ಮೆಯನ್ನು ಉಂಟು ಮಾಡುವುದೆಂಬುದು ಅವರ ನಿಲುವಾಗಿತ್ತು. ಅಂತೆಯೇ ದೇಶಭಕ್ತಿಯನ್ನು ಬೆಳೆಸಿಕೊಂಡು ರಾಷ್ಟ್ರೀಯ ಚಳುವಳಿಯನ್ನು ಮುನ್ನಡೆಸಲು ಶಿಕ್ಷಣ ಅನಿವಾರ್ಯ ಎಂಬುದು ಅವರ ಅಭಿಪ್ರಾಯವಾಗಿತ್ತು. ಮುಂದುವರೆದು ಐದನೇದಾಗಿ ಬರುವುದೇ ಸಾಂಪ್ರದಾಯಿಕ ಹಾಗೂ ಆಧುನಿಕತೆಗಳಿಗೆ ಮಹತ್ವ. ರಾನಡೆಯವರು ಪ್ರಾಚೀನ ಪರಂಪರೆಯನ್ನು ಉಳಿಸಲು ಬದ್ಧರಾಗಿದ್ದರು. ಅಂತೆಯೇ ಆಧುನಿಕ ಬದಲಾವಣೆಗಳನ್ನು ಪ್ರಾಚೀನ ಸಾಂಸ್ಕೃತಿಕ ಅಂಶಗಳೊಡನೆ ಸಂಯೋಜಿಸಲು ಉತ್ಸುಕರಾಗಿದ್ದರು. ಪ್ರಾಚೀನ ಹಾಗೂ ಆಧುನಿಕತೆಗಳ ಸಂಯೋಜಿತ ಅಂಶಗಳನ್ನು ಮೈಗೂಡಿಸಿಕೊಳ್ಳುವುದು ನಿಧಾನವಾದರೂ ಅದರ ಅದರ ಪರಿಣಾಮ ಫಲಪ್ರದವೆಂಬ ನಿಲುವನ್ನು ಹೊಂದಿದ್ದರು. ಈ ಹಿನ್ನೆಲೆಯಲ್ಲಿ ಆತುರಾತುರವಾಗಿ ನಿರ್ಮಿಸಿದ ರಾಷ್ಟ್ರಸೌಧ ಕುಸಿಯಬಹುದಾಗಿದ್ದು, ನಿಧಾನವಾಗಿ ಭದ್ರ ತಳಹದಿಯೊಡನೆ ನಿರ್ಮಿಸಲಾಗುವ ರಾಷ್ಟ್ರೀಯವಾದ ನಶಿಸಲಾರದು ಎಂಬ ಪ್ರತಿಪಾದನೆಯನ್ನು ರಾನಡೆಯವರು ಚಿಂತನೆಗಳಲ್ಲಿ ಕಾಣಬಹುದಾಗಿದೆ. ಈ ಮೇಲೆ ಪ್ರಸ್ತಾಪಿಸಲಾದ ಹಲವು ಅಂಶಗಳ ನೆರವಿನಿಂದ ರಾನಡೆಯವರ ರಾಷ್ಟ್ರೀಯವಾದ ಚಿಂತನೆಗಳನ್ನು ನಾವು ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ. ರಾನಡೆಯವರ ರಾಷ್ಟ್ರೀಯವಾದದ ದೃಷ್ಟಿಕೋನವು ಸಮಗ್ರ ಸ್ವರೂಪವನ್ನು ತಾಳಿದ್ದು ವಿವಿಧ ಪರಿಕಲ್ಪನೆಗಳನ್ನು ಕುರಿತಂತೆ ವ್ಯಕ್ತಪಡಿಸಿದ್ದ ವಿಚಾರಗಳಲ್ಲಿ ವ್ಯಕ್ತವಾಗುತ್ತದೆ. ಕ್ರಾಂತಿಕಾರಕ ಮಾರ್ಗಗಳ ಬದಲು ಮಂದಗಾಮಿ ಮಾರ್ಗದ ಮೂಲಕ ರಾಷ್ಟ್ರೀಯವಾದವನ್ನು ಭಾರತೀಯರಲ್ಲಿ ಬೆಳೆಸಲು ಆಸಕ್ತರಾಗಿದ್ದ ರಾನಡೆಯವರು ವ್ಯಕ್ತಿ ಸ್ವಾತಂತ್ರ್ಯ, ಆರ್ಥಿಕತೆ, ನ್ಯಾಯಾಂಗ, ರಾಜ್ಯದ ಕಾರ್ಯಗಳ ವ್ಯಕ್ತಪಡಿಸಿದ್ದ ಅಭಿಪ್ರಾಯದಲ್ಲಿ ಅವರ ರಾಷ್ಟ್ರೀಯವಾದದ ಚಿಂತನೆಗಳು ಸೂಚ್ಯವಾಗಿ ಗೋಚರವಾಗುತ್ತವೆ ಎಂಬುದು ಇಷ್ಟು ಎಂ ಜೆ ರಾನಡೆ ಅವರಿಗೆ ಸಂಬಂಧಿಸಿದಂಥ ಎಲ್ಲ, ಅಂದರೆ ಅವರ ರಾಷ್ಟ್ರೀಯವಾದಕ್ಕೆ ಸಂಬಂಧಿಸಿದಂಥ ಅವರ ಸ್ವಾರಸ್ಯಪೂರ್ಣವಾದಂಥ ಪ್ರಶ್ನೆಗೆ ಉತ್ತರವಾಗಿತ್ತು. ಇದೇ ರೀತಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ನಾವು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇವೆ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಇದರ ಮುಂದಿನ ಅಧ್ಯಾಯಗಳನ್ನ ಡಿಸ್ಕಷನ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.